ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ. ವಿದ್ಯೆ ಇಲ್ಲದ, ಸಾರಿ, ಬುದ್ಧಿ ಇಲ್ಲದ ಐಶ್ವರ್ಯ ಕಡಿವಾಣವಿಲ್ಲದ ಕುದುರೆಯಂತೆ ಅಂತ ಸ್ಯಾಕ್ರಿಟೀಸ್ ಹೇಳಿರುವಂತಹ ನುಡಿಮುತ್ತು. ಬುದ್ಧಿ ಇಲ್ಲದೆ ಇರೋನಿಗೆ ಐಶ್ವರ್ಯ ಇದ್ದು ಏನು ಪ್ರಯೋಜನ ಇಲ್ಲ. ಕಡಿವಾಣ ಇಲ್ಲದೆ ಕುದುರೆಯಂತೆ ಓಡ್ತಾ ಇರ್ತದೆ. ಬುದ್ಧಿ ಇಲ್ಲದೆ ಎಲ್ಲಿ ಬೇಕೋ ಅಲ್ಲಿ, ಎಲ್ಲಿ ಖರ್ಚು ಎಲ್ಲಿ ಮಾಡಬೇಕು ಅಲ್ಲಿ ಮಾಡಲ್ಲ, ಎಲ್ಲೆಲ್ಲಿ ಬೇಕೋ ಹಾಗೆ, ಹೇಗೆ ಹೇಗೆ ಬೇಕೋ ಹಾಗೆ ಖರ್ಚು ಮಾಡ್ತಾ ಇದು ಮಾಡಿಕೊಂಡು ಕೊನೆಗೆ ಕಳ್ಕೊಂಡಂಗಾಗತ್ತೆ. ಅದರಿಂದ ಸ್ಯಾಕ್ರಿಸ್ಟಿಕ್ ಪ್ರಕಾರ ಬುದ್ಧಿ ಇಲ್ಲದವನಿಗೆ ಐಶ್ವರ್ಯ ಬಂದಾಗ ಕಡಿವಾಣ ಇಲ್ಲದ ಕುದುರೆಯಂತೆ ಕಾಣತ್ತೆ ಅಂತ ಹೇಳಿ ಅವನ ಒಂದು ಈ ನುಡಿಮುತ್ತಿನೊಂದಿಗೆ ಇವತ್ತಿನ ಒಂದು ನನ್ನ ಒಂದು ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇಲ್ಲಿ ನಿಮಗೆ ಏನಪ್ಪ ಅಂದರೆ ಪ್ರಶ್ನೆಗಳು ಮತ್ತು ಅದರ ಉತ್ತರಗಳನ್ನು ಇಲ್ಲಿ ಪಕ್ಕದಲ್ಲಿ ಕೊಟ್ಟಿದ್ದೀನಿ. ಅದನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿ ಹೆಚ್ಚು ಹೆಚ್ಚು ಸಮರ್ಥರಾಗಿ ಯಾವುದೇ ಪ್ರಶ್ನೆ ಬಂದರೂ ನಾನು ಉತ್ತರ ಕೊಡಬಲ್ಲೆ ಅನ್ನೋ ಸಾಮರ್ಥ್ಯವನ್ನು ಗಳಿಸ್ಕೊಂಡು ಹೆಚ್ಚಿಸ್ಕೊಳ್ಳಿ. ಪ್ರಶ್ನೆ ಯಾವುದೇ ಪರೀಕ್ಷೆ ಆಗಲಿ, ಯಾವಾಗಲೇ ಎನಿ ಟೈಮ್ ನಾವು ರೆಡಿ, ಯಾವುದೇ ಪ್ರಶ್ನೆ ಕೇಳಿ ನಾವು ಉತ್ತರ ಕೊಡ್ತೀವಿ ಅನ್ನೋ ಒಂದು ಸಾಮರ್ಥ್ಯವನ್ನು ಬೆಳೆಸ್ಕೊಳ್ತೀರಾ ಅಂತ ಹೇಳಿ ಇವತ್ತು ಈ ಪ್ರಶ್ನೆ ಪತ್ರಿಕೆಯನ್ನು ಈ ರೀತಿ ಓದಿ ನಿಮಗೆ ಹೇಳ್ತಾ ಇದ್ದೀನಿ. ಕನ್ನಡದ ಮೊದಲ ಗದ್ಯ ಕೃತಿ ಯಾವುದಪ್ಪ ಅಂದರೆ ಉತ್ತರದಲ್ಲಿ ಏನಿದೆ, ವಡ್ಡರಾಧನೆ ಅಂತ ಇದೆ. ಹೃದಯ ಶಾರದೆ ಇಲ್ಲಿರುವ ಅಲಂಕಾರ ಅಂದರೆ ಹೃದಯ ಶಾರದೆ ಅನ್ನೋ ಒಂದು ವಾಕ್ಯ ಇದೆಯಲ್ಲ, ಇದರಲ್ಲಿರೋ ಅಲಂಕಾರ ಯಾವುದು ಅಂದರೆ ಉತ್ತರದಲ್ಲಿ ರೂಪಕ ಅಲಂಕಾರ. ರೂಪಕ ಅಂತ ಇದೆ, ಅದು ರೂಪಕ ಅಲಂಕಾರ. ಸಿರಿಸಂಪಿಗೆ ನಾಟಕದ ಕರ್ತೃ ಅಂದರೆ ಆ ಸಿರಿಸಂಪಿಗೆ ನಾಟಕ ಅನ್ನು ಬರೆದಿದ್ದಾರಲ್ಲ, ಆ ಒಂದು ಸಿರಿಸಂಪಿಗೆ ಬರೆದಂತಹ ಕರ್ತೃ ಬರಹಗಾರ ಯಾರು ಅಂದರೆ ಉತ್ತರದಲ್ಲಿ ಚಂದ್ರಶೇಖರ್ ಕಂಬಾರ. ವಚನ ಎಂದರೆ ಅಂದರೆ ವಚನ ಅನ್ನೋ ಪದ ಏನದರ ಅರ್ಥ ಅಂದರೆ ಉತ್ತರದಲ್ಲಿ ಮಾತು. ಖಗ ಅನ್ನೋ ಪದದ ಅರ್ಥ ಏನಪ್ಪ ಅಂದರೆ ಕೋಪ. ಹೆಬ್ಬಂಡೆ ಅಂದರೆ ಹೆಬ್ಬಂಡೆ ಪದದ ಗುಣವಾಚಕ ಏನು? ಉತ್ತರದಲ್ಲಿ ಹಿರಿದು. ಕರ್ಬೋಗ ಇದರ ಗುಣವಾಚಕ ಏನು ಅಂದರೆ ಕಪ್ಪು. ಕರ್ಬೋಗ ಅನ್ನುವ ಪದದ ಗುಣವಾಚಕ ಕಪ್ಪು. ಕ್ರಿಯೆ ಪೂರ್ಣವಾಗಿದೆ ಎಂಬ ಅರ್ಥವನ್ನು ಸೂಚಿಸುವುದು ಯಾವ ಪದ? ಕ್ರಿಯೆ ಪೂರ್ಣವಾಗಿದೆ, ಕೆಲಸ ಯಾವುದೋ ಕೆಲಸ ಇದೆ, ಪೂರ್ಣವಾಗಿರೋ ಅರ್ಥ ಸೂಚಿಸುವಂತಹ ಪದಕ್ಕೇನಂತ ಹೇಳ್ತೀವಿ? ಕಾರ್ಯಪದ ಅಂತ ಹೇಳ್ತೀವಿ.
ಕರಗಿದ್ದರೆ ಇದನ್ನು ಬಿಡಿಸಿ ಬರೆದರೆ, ಇದು ಕರಗಿದ್ದರೆ ಅನ್ನೋ ಪದ ಇದೆ, ಇದನ್ನು ಬಿಡಿಸಿ ಬರೆ ಅಂತ ಇದೆ. ಇದರ ಉತ್ತರ ಬರೆದಾಗ ಈ ರೀತಿ ಬಿಡಿಸೋದು. ಕರಗದಿದ್ದರೆ, ಸಾರಿ ತಪ್ಪು ಇದಾಗಿದೆ ಸ್ವಲ್ಪ, ಕರಗದಿದ್ದರೆ ಅನ್ನೋದು ಪದ, ಇದನ್ನು ಬಿಡಿಸಿ ಬರೆದರೆ ಯಾವ ರೀತಿ ಬಿಡಿಸ್ಬೇಕು? ಉತ್ತರದಲ್ಲಿ ಕರಗದೆ ಪ್ಲಸ್ ಇದ್ದರೆ ಅಂತ ಬಿಡಿಸಿ ಬರಿಬೇಕು, ಕರಗದಿದ್ದರೆ ಅನ್ನೋದಕ್ಕೆ. ವಿದ್ಯುತ್ ಶಕ್ತಿ ಇದನ್ನು ಬಿಡಿಸಿದಾಗ ವಿದ್ಯುತ್ ಪ್ಲಸ್ ಶಕ್ತಿ ಅಂತ ಬಿಡಿಸಿ ಈ ರೀತಿ ಬರಿಬೇಕು. ಧುರ ಇದರ ಅರ್ಥ ಯುದ್ಧ. ತೃಣ ಎಂದರೆ ಇದರ ಅರ್ಥ ಹುಲ್ಲು. ಅಂತೆ ಪ್ಲಸ್ ಆಗದು ಇದನ್ನು ಸೇರಿಸಿ ಬರೆದರೆ ಅಂತಾಗದು, ಅಂತಾಗದು. ಆಂಘ್ರಿ ಇದರ ಸಮಾನಾರ್ಥಕ ಪದ ಏನಪ್ಪ ಅಂದರೆ ಚರಣ ಅಥವಾ ಕಾಲು, ಎರಡು ಒಂದೇ ಪದ, ಪದದ ಅರ್ಥ ಕೊಡುವಂತಹ ಪದ. ನೆಕ್ಸ್ಟ್ ಹಸು ಎಂಬ ಪದದ ಸಮಾನಾರ್ಥಕ ಪದ ಏನಪ್ಪ ಅಂದರೆ ಪ್ರಾಣ, ಜೀವ, ಪ್ರಾಣ ಅಥವಾ ಜೀವ. ಇವರು ರತ್ನಪ್ರಿಯರು ಅಂದರೆ ರತ್ನಾತ್ರೇಯರು, ರತ್ನ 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 ಅಂತ ಹೇಳಿ ಇವರಿಗೆ ಬಿರುದನ್ನು ಕೊಟ್ಟಿರುವಂತಹ ರತ್ನಾತ್ರೇಯರು ಯಾರವರು? ಉತ್ತರದಲ್ಲಿ ಪಂಪ, ಪೊನ್ನ, ರನ್ನ. ಚಂಪಕಮಾಲಾ ವೃತ್ತದಲ್ಲಿರುವ ಗಣಗಳ ಸಂಖ್ಯೆ ಅಂದರೆ ಚಂಪಕಮಾಲ ವೃತ್ತದಲ್ಲಿ ಗಣಗಳ ಸಂಖ್ಯೆ ಎಷ್ಟು ಅಂದರೆ ಉತ್ತರದಲ್ಲಿ 7 ಗಣಗಳು. ಹಳೆಗನ್ನಡದ ಸಪ್ತಮಿ ವಿಭಕ್ತಿಯ ಪ್ರತ್ಯಯ, ಹಳೆಗನ್ನಡದಲ್ಲಿ ಸಪ್ತಮಿ ವಿಭಕ್ತಿ ಬರುತ್ತಲ್ಲ, ಅದರ ಉತ್ತರ ಏನಪ್ಪ, ಪ್ರತ್ಯಯ ಏನಪ್ಪ ಅಂದರೆ ಒಳ್. ಕರ್ನಾಟ ಭಾರತ ಕಥಾ ಮಂಜರಿ, ಏನೋ ಕರ್ನಾಟ ಭಾರತ ಕಥಾ ಮಂಜರಿ. ಈ ಕಾವ್ಯ ಈ ಛಂದಸ್ಸಿನಲ್ಲಿದೆ. ಯಾವ ಯಾವ ಛಂದಸ್ಸಿನಲ್ಲಿ ಬರೆದಿದ್ದಾರೆ ಇದು? ಈ ಕಾವ್ಯ ಇದೆಯಲ್ಲ, ಕರ್ನಾಟ ಭಾರತ ಕಥಾಮಂಜರಿ ಅನ್ನೋ ಕಾವ್ಯ ಇದೆಯಲ್ಲ, ಇದು ಬರೆದಿರುವಂತಹ ಛಂದಸ್ಸು ಇದೆಯಲ್ಲ, ಆ ಛಂದಸ್ಸಿಗೆ ಏನಂತ ಹೇಳ್ತೀವಿ? ಭಾಮಿನಿ ಛಂದಸ್ಸಿನಲ್ಲಿ ಬರೆದಿರುವಂತಹ ಒಂದು ಕಾವ್ಯವಾಗಿದೆ. ಆಗಮ ಸಂಧಿ, ಆದೇಶ ಸಂಧಿ, ಲೋಪಸಂಧಿ ಇವುಗಳು ಎಂಥ ಸಂಧಿ ಅಂತ ಹೇಳ್ತೀವಿ? ಉತ್ತರದಲ್ಲಿ ಕನ್ನಡ ಸಂಧಿಗಳು. ಕಂದ ಪದ್ಯದಲ್ಲಿ ಎಷ್ಟು ಪಾದಗಳಿವೆ? ಕಂದ ಪದ್ಯ ಇದೆಯಲ್ಲ, ಅದರಲ್ಲಿ ಎಷ್ಟು ಪಾದಗಳಿವೆ? ಪಾದಗಳು ಅಂದರೆ ಸಾಲು, 4 ಸಾಲುಗಳು. ನಿಂತರು ಇದರ ಧಾತು, ನಿಂತರು ಅನ್ನೋ ಪದ ಇದೆ, ಇದರ ಧಾತು ರೂಪ ಏನು? ನಿಲ್ಲು. ಉತ್ತರ ಏನಾದ್ರದ್ದು? ನಿಲ್ಲು. ಮಾನನಿಗೆ ಪ್ಲಸ್ ಇನಿತು ಇದನ್ನು ಕೂಡಿಸಿ ಬರೆದರೆ ಮಾನನಿಗೀತಿ ಗಿನಿತು ಅಂತ ಸೇರಿಸಿ ಬರೆದಾಗ, ರಸ ಪ್ಲಸ್ ಆತಳ ಇದನ್ನು ಕೂಡಿಸಿ ಬರೆದಾಗ ರಸತಾಳ. ಕಂದ ಪದದ ವಿವಿಧ ಅರ್ಥ ಏನು? ಕಂದ ಅನ್ನೋ ಪದ ಇದೆಯಾ, ವಿವಿಧ ಅರ್ಥ ಏನು? ಮಗು ಮತ್ತು ಗಡ್ಡೆ. ತಿನ್ನುತ್ತೇವೆ, ತಿನ್ನುತ್ತಿವೆ, ತಿನ್ನುತ್ತಿವೆ ಇದರ ನಿಷೇಧಾರ್ಥಕ ಪದ ಇದೆ. ನಿಷೇಧಾರ್ಥಕ ಕೊಡುವಂತಹ ಪದ ಏನು? ತಿನ್ನುವು, ತಿನ್ನು ಅಂತ ನಿಷೇಧಾರ್ಥಕ. ನೆಕ್ಸ್ಟು ತಿನ್ನುತ್ತಿವೆ ಅನ್ನೋದ ನಿಷೇಧಾರ್ಥಕ ತಿನ್ನು ಅಂತ. ರಗಳೆ ಎಂಬುದು ಪದ್ಯನ ಏನದು? ಉತ್ತರದಲ್ಲಿ ರಗಳೆ ಅನ್ನೋದು ಪದ್ಯ. ಹಚ್ಚೇವು ಕನ್ನಡದ ದೀಪ ಅಂತ ಈ ಪದ್ಯ ಬರೆದವರು ಯಾರು? KS Karki. ಉತ್ತರದಲ್ಲಿ DS Karki, DS Karki ಎಂಬುವರು ಈ ಪದ್ಯ ಕವನವನ್ನು ಬರೆದಿದ್ದಾರೆ. ನೆಕ್ಸ್ಟು ಷಟ್ಪದಿ ಬ್ರಹ್ಮ ಅಂತ ಎಂದು ಇವರನ್ನು ಕರೆಯುತ್ತಾರೆ. ಯಾರನ್ನ? ಉತ್ತರದಲ್ಲಿ ರಾಘವಾಂಕ. ಷಟ್ಪದಿ ಬ್ರಹ್ಮ ಅಂತ ಕರೆಯೋದು ಯಾರಿಗೆ? ರಾಘವಾಂಕ ಕವಿಗೆ. ಐತಿಹಾಸಿಕ ಸ್ಥಳ ಬಾದಾಮಿ ಇರುವ ಜಿಲ್ಲೆ. ಐತಿಹಾಸಿಕ ಸ್ಥಳ ಅಂತ ನಾವು ಹೇಳ್ತೀವಲ್ವ ಬಾದಾಮಿ, ಇದು ಯಾವ ಜಿಲ್ಲೆಯಲ್ಲಿದೆ? ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ನಿಯಮಿತ ವಿರುದ್ಧ ಪದ. ನಿಯಮಿತ ಅನ್ನೋದಕ್ಕೆ ವಿರುದ್ಧ ಪದ ಅನಿಯಮಿತ. ಅಕ್ಕ ಪ್ಲಸ್ ಉ ಅಕ್ಕನು, ಇದು ಪ್ರಥಮ ವಿಭಕ್ತಿ. ನಾವು, ನಾನು, ನಾವು ಉತ್ತಮ ಪುರುಷ ಸರ್ವನಾಮಗಳು. ನೀನು, ನೀವು ಎಂಬುದೇನು? ನಾನು, ನಾವು ಎಂಬುದು ಉತ್ತಮ ಪುರುಷ ಸರ್ವನಾಮವಾಗಿದ್ದರೆ, ನೀನು, ನೀವು ಎಂಬುದೇನು? ಮಧ್ಯಮ ಪುರುಷ. ಬಿರುದು ಅನ್ನೋದು ಬಿರುದು ಮತ್ತು ಪ್ರಸಿದ್ಧ ವ್ಯಕ್ತಿಗಳು ಇಲ್ಲಿ. ಎಷ್ಟನೇ ಪ್ರಶ್ನೆ ಇದು? 34ನೇ ಪ್ರಶ್ನೆ. ಒಂದು ಸೈಡಲ್ಲಿ 4 ಬಿರುದುಗಳಿವೆ, ಇನ್ನೊಂದು ಕಡೆ ಪ್ರಸಿದ್ಧ ವ್ಯಕ್ತಿಗಳು ಅಂದರೆ ಸಾಹಿತಿಗಳು. ಕರ್ನಾಟಕ ಕುಲಪುರೋಹಿತ ಯಾರಪ್ಪ ಅಂದರೆ ಆಲೂರು.